Welcome back. ಕಾರ್ಕಿವ್ನಲ್ಲಿ ಇವತ್ತು ರಷ್ಯಾ ನಡೆಸಿದಂತಹ ಶೆಲ್ ದಾಳಿಯಲ್ಲಿ ಭಾರತ ಮೂಲದ ಓರ್ವ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿಯನ್ನ ವಿದೇಶಾಂಗ ಇಲಾಖೆ ಈಗ ಖಚಿತಪಡಿಸಿದೆ. ಸಿಎಂ ಬೊಮ್ಮಾಯಿ ತವರು ಜಿಲ್ಲೆ ವಿದ್ಯಾರ್ಥಿ ಈಗ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿರುವಂತದ್ದು. ಉಕ್ರೇನ್ನಲ್ಲಿ ಬಾಂಬ್ ದಾಳಿ ನಡೆದ ಸ್ಥಳದಲ್ಲಿದ್ದ ಹಾವೇರಿಯ ನವೀನ್ ನವೀನ್ ಸಾವು ಖಚಿತ ಆಗ್ತಿದ್ದಂತೆ ವಿದ್ಯಾರ್ಥಿಗಳಲ್ಲಿ ಈಗ ಮತ್ತಷ್ಟು ಆತಂಕ ಹೆಚ್ಚಾಗಿದೆ. ಕಾರ್ಕಿವ್ನಲ್ಲಿ ನಡೆದಂತಹ ದಾಳಿಯ ಸಂದರ್ಭದಲ್ಲಿ ಇವತ್ತು ನವೀನ್ ಅನ್ನುವಂತಹ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ. ಈತ ಉಕ್ರೇನ್ನಲ್ಲಿ ಮೆಡಿಕಲ್ ಅನ್ನ ಓದ್ತಾ ಇದ್ದ. ಹಾವೇರಿಯ ರಾಣಿಬೆನ್ನೂರು ಮೂಲದ ವಿದ್ಯಾರ್ಥಿ ಈತ ಉಕ್ರೇನ್ನಲ್ಲಿ ಮೆಡಿಕಲ್ ಅನ್ನ ಓದ್ತಾ ಇದ್ದ ನವೀನ್ ಎಟಿಎಂಗೆ ಹೋಗಿದ್ದ ವೇಳೆ ಮಿಸೈಲ್ ದಾಳಿ ಆಗಿದೆ. ಟ್ವಿಟರ್ನಲ್ಲಿ ವಿದ್ಯಾರ್ಥಿಗಳು ರಿಪ್ ಅಂತ ಹಾಕ್ತಿದ್ದಾರೆ, ವಿದ್ಯಾರ್ಥಿಯ ಸಾವಿಗೆ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಮತ್ತೆ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿಚಾರ ಈಗ ಮತ್ತಷ್ಟು ಆತಂಕವನ್ನ ಹೆಚ್ಚು ಮಾಡಿದೆ. ಕ್ಷಣ ಕ್ಷಣಕ್ಕೂ ಭಯದಲ್ಲೇ ಅಲ್ಲಿನ ವಿದ್ಯಾರ್ಥಿಗಳೀಗ ದಿನ ದೂಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು Karnataka ಮೂಲದವರೇ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಇರುವಂತದ್ದು. ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಈಗ ತಕ್ಷಣವೇ ಭಾರತಕ್ಕೆ ಕರೆತರುವಂತಹ ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲೂ ಕೂಡ ಸತತ ಪ್ರಯತ್ನಗಳು ಸಾಗ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ. ಆದ್ರೆ ಈಗ ಬೇಸರದ ಸಂಗತಿ ಅಂತಂದ್ರೆ, ಏನೋ ಒಂದು ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಎಂ ಬಿ ಬಿ ಎಸ್ ಮಾಡಿ ವೈದ್ಯನಾಗ್ಬೇಕು ಅಂತ ಮಹದಾಸೆಯನ್ನ ಇಟ್ಕೊಂಡು ಉಕ್ರೇನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂತಹ Karnataka ಮೂಲದ ವಿದ್ಯಾರ್ಥಿ ನವೀನ್ ಈಗ ದಾಳಿಯ ಸಂದರ್ಭದಲ್ಲಿ ಮೃತಪಟ್ಟಿದ್ದಾನೆ. ಈಗ ಸಹಜವಾಗಿ ನವೀನ್ ಸಾವು ಈಗ ಒಂದ್ ರೀತಿ ಆತಂಕವನ್ನ ಮನೆ ಮಾಡಿರುವಂಥದ್ದು. ಆದ್ರೆ ಕೇಂದ್ರ ಸರ್ಕಾರದಿಂದ ಸತತ ಪ್ರಯತ್ನಗಳಾಗ್ತಾ ಇದೆ. ಆಪರೇಷನ್ ಗಂಗಾ ಹೆಸರಲ್ಲಿ ಈಗ ಸಾಕಷ್ಟು ಜನ ವಿದ್ಯಾರ್ಥಿಗಳು ಭಾರತಕ್ಕೆ ಮರಳಿದ್ದಾರೆ. ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಕೂಡ ಸೇಫ್ ಆಗಿ ಕರ್ಕೊಂಡು ಬರುವಂತಹ ಪ್ರಯತ್ನಗಳು ನಿರಂತರವಾಗಿ ಆಗ್ತಾ ಇದೆ. Ukraine ಹಾಗೆ ರಷ್ಯಾ ಜೊತೆ ಭಾರತೀಯ ರಾಯಭಾರಿ ಕಚೇರಿಯಿಂದ ನಿರಂತರವಾಗಿ ಅಲ್ಲಿ ಮಾತುಕತೆ ನಡೀತಾ ಇರುವಂಥದ್ದು, ಚರ್ಚೆಗಳಾಗ್ತಾ ಇರುವಂಥದ್ದು. ಈ ಒಂದು ಸಾವಿನಿಂದ ಈಗ ಸಾಕಷ್ಟು ವಿದ್ಯಾರ್ಥಿಗಳು ಪ್ಯಾನಿಕ್ ಆಗಿದ್ದಾರೆ ನಿಜ. ಆದ್ರೆ ಆ ಎಲ್ಲಾ ವಿದ್ಯಾರ್ಥಿಗಳನ್ನ ಈಗ ಸೇಫ್ ಆಗಿ ಕರ್ಕೊಂಡು ಬರುವಂತಹ ಸರ್ವ ಪ್ರಯತ್ನಗಳು ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಈ ಒಂದು ರಷ್ಯಾ ಹಾಗೆ Ukraine ನಡುವೆ ಯುದ್ಧ ಆರಂಭ ಆಗ್ತಾ ಇದೆ ಅನ್ನುವಾಗ್ಲೇ ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಆಪರೇಷನ್ ಗಂಗಾ ಹೆಸರಲ್ಲಿ ಈಗ ಕರ್ಕೊಂಡು ಬರೋದಕ್ಕೆ ಶುರು ಮಾಡಲಾಯಿತು. ಸಾಕಷ್ಟು ಜನ Karnataka ಮೂಲದ ವಿದ್ಯಾರ್ಥಿಗಳು ಕೂಡ ಸೇಫ್ ಆಗಿ ಮರಳಿ ವಾಪಸ್ ಬಂದಿದ್ದಾರೆ. ಅಲ್ಲಿರುವಂತಹ ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಕೂಡ ಅದೇ ರೀತಿಯಾಗಿ ಸೇಫ್ ಆಗಿ ಕರ್ಕೊಂಡು ಬರುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ಸರ್ವ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಹಾಗಾಗಿ ಈಗ ಸಹಜವಾಗಿ ಈ ರೀತಿಯಾದಂತಹ ವಿಚಾರಗಳನ್ನ ಕೇಳಿದಾಗ ಪೋಷಕರುಗಳಿಗೂ ಕೂಡ ಒಂದ್ ರೀತಿ ಆತಂಕ ಶುರುವಾಗಿರುತ್ತೆ, ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಆತಂಕ ಇರುತ್ತೆ. ಬಟ್ ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರಲಾಗಿದೆ. ಅವರನ್ನ ಅಲ್ಲಿಂದ ಯಾವ ರೀತಿಯಾಗಿ ಸೇಫಾಗಿ ಕರ್ಕೊಂಡು ಬರ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಈಗ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆ. ಹಾಗಾಗಿ ಪೋಷಕರು ಯಾವುದೇ ರೀತಿ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ಒಂದು ಸಾವಾಗಿದೆ ನಿಜ, ಆದ್ರೆ ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ಅವರೆಲ್ಲರನ್ನೂ ಕೂಡ ಈಗ ಸೇಫಾಗಿ ಕರ್ಕೊಂಡು ಬರುವಂಥದ್ದು ಕೇಂದ್ರ ಸರ್ಕಾರದ ಮೇಲಿರುವಂತಹ ಬಹುದೊಡ್ಡ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಈಗ ಕೇಂದ್ರ ಸರ್ಕಾರ ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇದೆ. ತಮ್ಮ ವಿದ್ಯಾರ್ಥಿಗಳನ್ನ ವಾಪಸ್ ಮತ್ತೆ ತಾಯ್ನಾಡಿಗೆ ಕರ್ಕೊಂಡು ಬರೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಕೆಲಸಗಳಾಗ್ತಾ ಇದೆ. ರಾಣಿಬೆನ್ನೂರು ಮೂಲದ ವಿದ್ಯಾರ್ಥಿ Naveen ಅನ್ನುವಂಥ ವಿದ್ಯಾರ್ಥಿ ಈಗ ಸಾವನ್ನಪ್ಪಿರುವಂಥದ್ದು. ಹಾಗಾಗಿ ಸಹಜವಾಗಿ ಆ ಒಂದು ರೀತಿಯಾದಂತಹ ನೋವು, ದುಃಖ ಆ ಕುಟುಂಬಸ್ಥರಲ್ಲಿ, ಆ ಊರಿನ ಜನರಲ್ಲಿದೆ. ಬಟ್ ಸಾಕಷ್ಟು ಸಂಖ್ಯೆಯಲ್ಲಿ ಇನ್ನೂ ಕನ್ನಡಿಗರಿದ್ದಾರೆ, ಭಾರತೀಯ ಮೂಲದ ವಿದ್ಯಾರ್ಥಿಗಳಿದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಸೇಫಾಗಿ ಕರ್ಕೊಂಡು ಬರುವಂತಹ ಪ್ರಯತ್ನಗಳಾಗ್ತಾ ಇದೆ. ಸತತವಾಗಿ ಸಂಪರ್ಕದಲ್ಲಿದ್ದಾರೆ ರಾಯಭಾರಿ ಕಚೇರಿಯ ಅಧಿಕಾರಿಗಳು, ರಷ್ಯಾ ಹಾಗೆ Ukraine ಜೊತೆ ಮಾತನಾಡ್ತಿದ್ದಾರೆ. ಅವರನ್ನೆಲ್ಲನ ವಾಪಸ್ ಕರ್ಕೊಂಡು ಬರುವಂತಹ ಪ್ರಯತ್ನಗಳಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ದೆಹಲಿ ಪ್ರತಿನಿಧಿ ಧರಣೀಶ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧರಣೀಶ್, ಸದ್ಯ ಎಂಟು ಸಾವಿರಕ್ಕೂ ಹೆಚ್ಚು ಭಾರತೀಯ ಮೂಲದ ವಿದ್ಯಾರ್ಥಿಗಳು ಈಗ Ukraine ನಲ್ಲಿದ್ದಾರೆ. ಓರ್ವ ವಿದ್ಯಾರ್ಥಿಯ ಸಾವನ್ನ ಈಗ ಕೇಂದ್ರ ವಿದೇಶಾಂಗ ಇಲಾಖೆಯೇ ಖಚಿತಪಡಿಸಿರುವಂತದ್ದು. ಆದ್ರೆ ಆ ಎಲ್ಲಾ ವಿದ್ಯಾರ್ಥಿಗಳನ್ನ ಈಗ ಸೇಫಾಗಿ ಕರ್ಕೊಂಡು ಬರುವಂತದ್ದು ಕೂಡ ಕೇಂದ್ರ ಸರ್ಕಾರದ ಮೇಲಿರುವಂತಹ ಬಹುದೊಡ್ಡ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಪ್ರಯತ್ನಗಳು ನಡೀತಾ ಇದೆ ಈಗ?
ಈಗ ಆಕ್ಚುಲಿ ಆ Ukraine ನಲ್ಲಿ ಇರುವಂತಹ ವಿದ್ಯಾರ್ಥಿಗಳನ್ನ, ಅದರಲ್ಲೂ ವಿಶೇಷವಾಗಿ Ukraine ರಾಜಧಾನಿ ಕೀವ್.